ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಐರನ್ ತವಾನ ತೊಗೊಂಡಿದ್ದೀನಿ. ಅದು ಫಸ್ಟ್ ಟೈಮು ಯಾವ ಥರ ಯೂಸ್ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದೆ, ಇವತ್ತು ಬಂತು. ತುಂಬ ಚೆನ್ನಾಗೈತೆ, ಮಂದನೂ ಐತೆ, ನನಗೂ ಇಷ್ಟ ಆಯಿತು. ಮನೆಯಲ್ಲಿ ದೋಸೆ ತವ ಚೆನ್ನಾಗಿದ್ರೇ ದೋಸೆ ಬರೋದು, ಅದಕ್ಕಂತಲೇ ನಾನು ಈ ಥರ ತವಾನ ನಾನು ಕಬ್ಬಿಣದನ್ನು ಬುಕ್ ಮಾಡಿ ತರಿಸ್ಕೊಂಡೆ. ಚೆನ್ನಾಗಿ ಬಂದಿದೆ. ಇದು ಯಾವ ಥರ ಯೂಸ್ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗೈತೆ, ತುಂಬ ಮಂದನೂ ಐತೆ, ಅಗಲನೂ ಐತೆ, ತುಂಬ ಇಷ್ಟ ಆಯಿತು ನನಗೆ. ನೋಡಿ ಎಷ್ಟು ಮಂದ ಇದೆ, ಎಷ್ಟು ಮಂದ ಬಂದೈತೆ. ಇವಾಗ ಇದಕ್ಕೆ ನಾನು ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ. ವಿಮ್ ಬಾರು ಸೋಪನ್ನ ಸ್ವಲ್ಪ ಎತ್ಕೊಂಡು ನಾವು ಚೆನ್ನಾಗಿ ಹಿಂಗೆ ನೊರೆ ಬರೋವರೆಗೂ ಚೆನ್ನಾಗಿ ಎರಡು ಸೈಡು ಚೆನ್ನಾಗಿ ನಾವು ಉಜ್ಕೊಬೇಕಾಗುತ್ತೆ. ಕಬ್ಬಿಣದಲ್ಲ, ಅದಕ್ಕೆ ಎಲ್ಲ ನೀಟಾಗಿ ತೊಳ್ಕೊಬೇಕು. ನೋಡಿ ಈ ಥರ ನೀಟಾಗಿ ತೊಳ್ಕೊಂಡು ಗ್ಯಾಸ್ ಹಚ್ಕೊಂಡು ಅದ್ರ ಮೇಲೆ ಇಟ್ಕೊಬೇಕು. ಅದೇ ಎಲ್ಲ ಡ್ರೈ ಆಗ್ತೈತೆ. ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಸೋಡಾನ ಹಾಕ್ಕೊಬೇಕು. ಹಾಕ್ಕೊಂಡ್ರೆ ಅದು ಕಬ್ಬಿಣದ ಮೇಲೆ ಎಲ್ಲನೂ ಎಲ್ಲ ಬಿಟ್ಕೊಬಿಡುತ್ತೆ. ಎಲ್ಲ ನೀಟಾಗಿ ನೋಡಿ, ಎಲ್ಲ ನೀಟಾಗಿ ವೈಟ್ಗೆ ಕಾಣಿಸ್ತೈತೆ ಇದು. ಮತ್ತೆ ಎಲ್ಲ ನೀರೆಲ್ಲ ಚೆಲ್ಲಾಕ್ಬಿಟ್ಟು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಎರಡು ಸೈಡುನು ಆಯಿಲ್ ಹಚ್ಕೊಬೇಕಾಗುತ್ತೆ. ನೋಡಿ ಈ ಥರ ನೀಟಾಗಿ ಹಚ್ಕೊಬೇಕು. ಮತ್ತು ಒಂದು ಟಿಶ್ಯೂ ತೊಗೊಂಡು ಎಲ್ಲ ಒರೆಸ್ಕೊಬೇಕಾಗುತ್ತೆ. ಒರೆಸ್ಕೊಂಡು ಈ ಥರ ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಂಡು ನಿಧಾನವಾಗಿ ಎಲ್ಲ ಫ್ರೈ ಮಾಡ್ಕೊಬೇಕು. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಕಲರ್ ಚೇಂಜ್ ಆಗ್ತಾಯಿದೆ. ಇವಾಗ ಆಯಿತು, ನಾವು ಸೈಡ್ಗೆ ತೆಗೆದು ಬಿಡೋಣ ಈರುಳ್ಳಿನ. ಮತ್ತು ಎಲ್ಲ ನೀಟಾಗಿ ತೊಳ್ಕೊಂಡು ಬಿಟ್ಟಿದ್ದೀನಿ ನಾನು. ತೊಳ್ಕೊಂಡು ಈರುಳ್ಳಿನಲ್ಲಿ ಸ್ವಲ್ಪ ಎಣ್ಣೆ ಸವರ್ತಾ ಇದ್ದೀನಿ. ಇವಾಗ ದೋಸೆ ಹೆಂಗೆ ಬರ್ತೈತೆ ಅಂತ ನೋಡೋಣ. ಒಂದು ಎರಡು ಮೂರು ಸಲ ಬರಲ್ಲ, ಅದು ವಿಡಿಯೋ ಡಿಲೀಟ್ ಆಗಿದೆ, ಅದಕ್ಕೋಸ್ಕರ ನಾನು ಅದನ್ನು ಹಾಕಿಲ್ಲ. ಎರಡು ಮೂರು ಸಲ ದೋಸೆ ಬರಲ್ಲ. ಇವಾಗ ತುಂಬ ಇದು ನಾಲ್ಕನೇ ಸಲ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ.